ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸ್ಥಿತಪ್ರಜ್ಞನಾದವನು ಹೇಗಿರ್ತಾನೆ, ಯಾವುದಕ್ಕೂ ಅಂಟಿಕೊಳ್ಳದೆ ಕಷ್ಟ ಸುಖ ದುಃಖ ಸಂತೋಷ ಎಲ್ಲವನ್ನೂ ಸಮಾನವಾಗಿ ತೆಗೆದುಕೊಳ್ತಕ್ಕಂಥವನು ಸ್ಥಿತಪ್ರಜ್ಞ ಅಂತ ಹೇಳಿ ಮತ್ತೆ ಮುಂದುವರೆದು ಅದೇ ಸ್ಥಿತಪ್ರಜ್ಞನ ಗುಣಲಕ್ಷಣಗಳ ಬಗ್ಗೆ ಮತ್ತೆ ಮುಂದುವರಿಸಿ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ ಅರ್ಜುನನಿಗೆ. ಮುಂದುವರೆದು ಹೇಳ್ತಾನೆ, ಯಸ್ಸರ್ವತ್ರಾನಭಿಸ್ನೇಹ ತತ್ತತ್ ಪ್ರಾಪ್ಯ ಶುಭಾಶುಭಂ ನಾಭಿನಂದತಿ ನ ದ್ವೇಷ್ಠಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ ಅಂತ ಹೇಳಿದ. ಅಂದರೆ ಯಾರಿಗೆ ಯಾವುದರಲ್ಲಿಯೂ ಆಸಕ್ತಿ ಇಲ್ಲದೆ ಇರ್ತಕ್ಕಂಥವನು, ಅಂದರೆ ವಿಶೇಷವಾದ ಆಸಕ್ತಿಯನ್ನು ವಹಿಸೋದಿಲ್ಲ ಯಾವುದ್ರ ಬಗ್ಗೆನೂ. ಅದು ಪ್ರಿಯವಾದದ್ದಾದರೆ ಅಥವಾ ಅಪ್ರಿಯವಾದದ್ದಾದರೆ ಯಾವುದೇ ಆಗಿರಲಿ, ಪ್ರಿಯವಾದದ್ದನ್ನು ಬಂದಾಗ ಸಂತೋಷಿಸುವುದೂ ಇಲ್ಲ, ಅಪ್ರಿಯವಾದದ್ದನ್ನು ಬಂದಾಗ ದ್ವೇಷಿಸುವುದೂ ಇಲ್ಲ. ಅವನು ಯಾರೋ ಅವನೇ ಸ್ಥಿತಪ್ರಜ್ಞ ಅಂತ ಹೇಳ್ತಾ ಇದ್ದಾನೆ. ಈ ಸ್ಥಿತಪ್ರಜ್ಞನ ಗುಣಲಕ್ಷಣ ಹೇಗಿರುತ್ತೆ ಅಂದರೆ, ಯಾವುದರಲ್ಲೂ ವಿಶೇಷ ಆಸಕ್ತಿ ತೋರ್ಸೋಕೆ ಹೋಗಲ್ಲ, ಬಂದದ್ದನ್ನು ಸ್ವೀಕರಿಸ್ತಾನೆ, ಬರದೇ ಇರೋದ್ರ ಬಗ್ಗೆ ಚಿಂತೆಯೂ ಮಾಡೋದಿಲ್ಲ. ಯಾಕೆಂದರೆ ಅವನಿಗೆ ಗೊತ್ತಿದೆ ತನಗೆ ಬಂದಿದ್ದು ಅಥವಾ ಪ್ರಿಯವಾದದ್ದು ಅನಿತ್ಯವಾದದ್ದು, ಅದು ನಿಶ್ಚಯವಾಗಿ ಇರುವಂಥದ್ದಲ್ಲ. ಆ ಪ್ರಿಯವಾದದ್ದು ಅದು ಅನಿತ್ಯವಾದ್ದು. ಹಾಗೆ ಅಪ್ರಿಯವಾದದ್ದು ಬಂದರೆ ಅದು ಹೊರಟು ಹೋಗುತ್ತೆ ಅಂತಲೂ ಗೊತ್ತಿದೆ. ಅಪ್ರಿಯವಾದದ್ದು ಹೊರಟು ಹೋಗುತ್ತೆ, ಪ್ರಿಯವಾದದ್ದು ಕೂಡ ಹೋಗುತ್ತೆ. ಆದ್ದರಿಂದ ಎರಡರ ಬಗ್ಗೆನೂ ಕೂಡ ವಿಶೇಷ ಆಸಕ್ತಿ ಹೊಂದದೇ ಇರ್ತಕ್ಕಂಥವನು ಸ್ಥಿತಪ್ರಜ್ಞ. ಮತ್ತೆ ಮುಂದುವರೆದು ಹೇಳ್ತಾನೆ, ಯದಾ ಸಂಹರತೆ ಚಾಯಂ ಕೂರ್ಮೋಂಗಾನೀವ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಇಲ್ಲಿ ಆಮೆಯನ್ನ ಈ ಸ್ಥಿತಪ್ರಜ್ಞನಿಗೆ ಹೋಲಿಸ್ತಾ ಇದ್ದಾನೆ. ಆಮೆ ಏನು ಮಾಡುತ್ತೆ ಅಂದರೆ, ಹೊರಗಿನವರು ಏನಾದ್ರು ಅಪಾಯ ಮಾಡ್ತಾರೆ, ಹೊರಗಿಂದ ಏನಾದರೂ ತನಗೆ ತೊಂದರೆ ಆಗುತ್ತೆ ಅಂತ ಅನ್ನಿಸಿದಾಗ ತನ್ನ ಅಂಗಾಂಗಗಳನ್ನೆಲ್ಲ ಒಳಗೆ ತೆಕ್ಕೊಂಡ್ಬಿಡುತ್ತೆ. ಆ ಒಳಗೆ ತಗೊಂಡಾಗ ಆ ಮೇಲಿನ ಚಿಪ್ಪು ಗಟ್ಟಿಯಾಗಿರ್ತಕ್ಕಂಥದ್ದು ಅದಕ್ಕೆ ರಕ್ಷಣೆಯನ್ನು ಕೊಡುವಂಥದ್ದು. ಆದ್ದರಿಂದ ತನ್ನ ಅಂಗಾಂಗಗಳನ್ನೆಲ್ಲ ಒಳಗೆ ಸೆಳ್ಕೊಂಡ್ಬಿಡುತ್ತೆ. ಹಾಗೇನೇ ಸ್ಥಿತಪ್ರಜ್ಞನು ಕೂಡ ತನ್ನ ಇಂದ್ರಿಯಗಳನ್ನೆಲ್ಲ ಎಲ್ಲ ರೀತಿಯಿಂದಲೂ ಕೂಡ ನಿಗ್ರಹಿಸಬಲ್ಲಂಥವನು. ಆಮೆ ಹೇಗೆ ತನ್ನ ಅವಯವಗಳನ್ನೆಲ್ಲ ಒಳಗೆ ತಗೊಂಡ್ಬಿಡುತ್ತೋ ಹಾಗೆ ಸ್ಥಿತಪ್ರಜ್ಞನಾದವನು ತನ್ನ ಇಂದ್ರಿಯಗಳನ್ನೆಲ್ಲವನ್ನೂ ಕೂಡ ನಿಗ್ರಹಿಸಬಲ್ಲವಂಥವನಾಗಿರ್ತಾನೆ. ಈ ಸ್ಥಿತಪ್ರಜ್ಞನಾದವನಿಗೆ ಯಾವುದೇ ವಿಷಯ ವಸ್ತುಗಳು ತನ್ನನ್ನು ಆಕರ್ಷಿಸ್ತಾ ಇದ್ದಾವೆ, ತನ್ನನ್ನು ಕಟ್ಟಿ ಹಾಕೋದಕ್ಕೆ ಪ್ರಯತ್ನಿಸ್ತಾ ಇದ್ದಾವೆ ಅಂತ ಅನಿಸಿದರೆ ಆಗ ತನ್ನ ಇಂದ್ರಿಯಗಳನ್ನೆಲ್ಲ ಹತೋಟಿಯಲ್ಲಿಟ್ಕೊಂಡು ಮನಸ್ಸನ್ನು ನಿಗ್ರಹಿಸ್ತಾನೆ. ಇದೇ ಸ್ಥಿತಪ್ರಜ್ಞನ ಒಂದು ವಿಶೇಷವಾದಂಥ ಗುಣ ಅಂಥೇಳಿ ಅರ್ಜುನನಿಗೆ ಬೋಧಿಸ್ತಾ ಸ್ಥಿತಪ್ರಜ್ಞನ ಗುಣಲಕ್ಷಣಗಳನ್ನು ವಿವರಿಸಿದ್ದಾನೆ ಶ್ರೀಕೃಷ್ಣ. ಈ ಮಾಹಿತಿಯನ್ನು ತಮ್ಮ ಮುಂದೆ ಇಡ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.